ನೆಚ್ಚಿನ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ರಮ್ಯಾ Saragur. ಎಂದಿನಂತೆ ತಮಗೆಲ್ಲರಿಗೂ ಮುಸ್ಸಂಜೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮುಸ್ಸಂಜೆ ವೃದ್ಧರ ಎರಡನೇ ಬಾಲ್ಯದ ಅನಾವರಣ ಕಾರ್ಯಕ್ರಮ. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಐರ್ಗೆ ಗ್ರಾಮ ಪಂಚಾಯಿತಿಯ H Matakere ಗ್ರಾಮದ ಶ್ರೀಯುತ ಬಸವನಾಯಕರವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ವೃದ್ಧಾಪ್ಯದಲ್ಲಿ ಸ್ವಾಸ್ಥ್ಯ ಜೀವನದ ಕುರಿತು ತಮ್ಮ ಅನುಭವವನ್ನು ಹಂಚಿಕೊಳ್ಳಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ತಾತ ನಮಸ್ಕಾರ.
ನಮಸ್ಕಾರ.
ತಾತ, ನಿಮ್ ಪರಿಚಯ ಮಾಡ್ಕೊಳ್ಳಿ ತಾತ.
ನಾವು H Matakere, ಕಸ್ಬಾ ಹೋಬಳಿ, ಮೈಸೂರು ಜಿಲ್ಲೆ. ತಂದೆ ತೀರ್ಕೊಂಡವ್ರೆ, ಲೇಟ್ ರಾಮನಾಯಕರು.
ಹ್ಮ್
ತಾಯಿ ಹೆಸರು ಅವರು ಲೇಟು ರಾಮಮ್ಮ.
ತಾತ, ನಿಮ್ಗೆ ಇವಾಗ ಎಷ್ಟು ವರ್ಷ?
ನನಗೀಗ ಎಪ್ಪತ್ತ ಏಳು ವರ್ಷ. ಈಗ ಎಪ್ಪತ್ತೇಳು ವರ್ಷ.
ಎಪ್ಪತ್ತೇಳು ವರ್ಷ. ನಿಮ್ ಮನೇಲಿ ಯಾರ್ಯಾರು ಇದ್ದೀರಾ ತಾತ?
ಯಾರ್ಯಾರಿದ್ರಿ ಅಂದರೆ ನಾವು ನಮ್ಮ ಗುಂಪು, ನಮ್ಮ ಮೂರು ಜನ ಮಕ್ಕಳು, ಮಗ ತೀರ್ಕಂಡ, ಇಬ್ಬರು ಹೆಣ್ಮಕ್ಳು ಹೊರಗಡೆ ಮದುವೆ ಮಾಡೀನಿ.
ಹ್ಮ್
ಈಗ ಅಜ್ಜಿ ನಾನು ಇಬ್ಬರೇ ಇರೋದು ನಮ್ಮನೇಲಿ ಇವಾಗ.
ಹ್ಮ್ ಹ್ಮ್ ನೀವಿಬ್ರೇ ಇದ್ದೀರಾ?
ಇಬ್ಬರು ಪೇಷಂಟು, ಹುಷಾರಿಲ್ದಿದ್ದವ್ರು ನಾವು.
ಹ್ಮ್ ಏನ್ ಆರೋಗ್ಯ ಸಮಸ್ಯೆ ಇದೆ ನಿಮ್ಗೆ?
ಆರೋಗ್ಯ ಏನೇನು ಒಂದು ಅಂತ ಹೇಳೋಕ್ಕಾಗಲ್ಲ ಕಣಪ್ಪ, ಯಾವ್ಯಾವುದೋ ಸಮಸ್ಯೆ ಏನೇನೋ ಇರ್ತವೆ. ಮೊದಲಿದ್ದ ಆರೋಗ್ಯ ಈಗಿಲ್ಲ.
ಹ್ಮ್
ಯಾಕೆ ಇಲ್ಲ ಅಂತಂದರೆ ಮೊದಲು ಹಿಂದೆ ಊಟ ಮಾಡ್ತಿದ್ದ ಆರೋಗ್ಯನ ಅದೊಂಥರ ಇತ್ತು.
ಹ್ಮ್
ಆರೋಗ್ಯ ನಾವೇನು ಯಾವ ಕೊಳಚೆ ನೀರು ಕುಡಿದ್ರು ಚೆನ್ನಾಗೇ ಇದ್ದೋ, ಯಾವ್ದು ತಿಂದರೂ ಚೆನ್ನಾಗೇ ಇದ್ದೋ.
ಹ್ಮ್
ಈಗ ಏನು ತಿಂದರೂ ಅದು ರುಚಿ ಇಲ್ಲ, ನಮ್ಗೆ ಆರೋಗ್ಯನೇ ಸರಿ ಇಲ್ಲ.
ಹ್ಮ್
ಏನೇನೋ ಒಂದೊಂದು ಥರ ಜಿನ್ಕೊಂತಾರೆ ಜಿನ್ಕೊಂತಾರೆ. ನಾವು ಆಸ್ಪತ್ರೆಗೆಲ್ಲ ತೋರ್ ತೋರ್ಸೀವಿ, Saragur ತೋರ್ಸೀವಿ, ಮೈಸೂರು ತೋರ್ಸೀವಿ, ಕೋಟೆಲೆಲ್ಲ ತೋರ್ಸೀವಿ, ಪ್ರೈವೇಟಲ್ಲಿ ತೋರ್ಸೀವಿ, ಗೌರ್ಮೆಂಟ್ ಹಾಸ್ಪಿಟಲ್ ತೋರ್ಸೀವಿ.
ಹ್ಮ್
ಇನ್ನೂ ನಮ್ಮ ಆರೋಗ್ಯ ನೆಟ್ಟಿಗೆ ಆಗಿಲ್ಲ. ತಲೆ ಸುತ್ತು, ಕೈ ಕಾಲು ಮೊಳಕಾಲೆಲ್ಲ ನೋವು.
ಹ್ಮ್
ಈ ನಮ್ಮ ಹೆಂಗಸ್ರಿಗೂ ಅಷ್ಟೇ, ನಮಗೂ ಅಷ್ಟೇ. ಈ ಮಟ್ಟದಲ್ಲಿ ಸಾಯಂಗಿಲ್ಲ, ಬದುಕೋಂಗಿಲ್ಲ, ಈ ಮಟ್ಟಕ್ಕೆ ಇಮಿ.
ಹ್ಮ್
ಆ ಭಗವಂತ ಏನು ಮಾಡ್ತಾನೆ ಮುಂದಕ್ಕೆ ಅದು ಅವನ ಲೀಲೆ.
ಹ್ಮ್
ಹ್ಞೂ
ಹ್ಮ್ ಅಂದ್ರೆ ನೀವು ಹೇಳ್ತಾ ಇದ್ದೀರಾ ಮೊದಲು ಆಹಾರ ಪದ್ಧತಿ ಚೆನ್ನಾಗಿತ್ತು, ಹಿಟ್ಟು ಸೊಪ್ಪು ತಿಂದ್ರುನು ಅದು ಶುದ್ಧವಾಗಿ ರುಚಿಯಾಗಿ ಇರ್ತಾ ಇತ್ತು ಅಂತ ಹೇಳ್ತಾ ಇದ್ದೀರಾ.
ಚೆನ್ನಾಗಿತ್ತು. ಹೌದೌದು, ರುಚಿ ರುಚಿ ಇರ್ತಿತ್ತು.
ತಾತ, ನಿಮ್ಮ ಬಾಲ್ಯ ಜೀವನದ ಬಗ್ಗೆ ತಿಳಿಸ್ಕೊಡಿ.
ಹೌದು ಹೌದು.
ಅಂದ್ರೆ ನೀವು ಚಿಕ್ಕ ವಯಸ್ಸಲ್ಲಿ ಯಾವ ರೀತಿ ಇದ್ರಿ, ಏನ್ ಶಿಕ್ಷಣ ಪಡೆದಿದ್ದೀರಾ ಅನ್ನೋದು ತಿಳಿಸ್ಕೊಡಿ ತಾತ.
ಹ್ಞೂ ಚಿಕ್ಕ ವಯಸ್ಸಲ್ಲಿ ನಾವು ನಾವು ಸಾಮಾನ್ಯ ಮೆಜಾರಿಟಿ ಬಂದ ಮೇಲೆ ಏರುಪಾರು ಆರಂಭಕ್ಕೆ ಹಾಕೊಂಡ್ರು ಮನೆಯವರು, ನಮ್ಮ ತಾತ ಅಪ್ಪ ಅವರು ಆರಂಭಕ್ಕೆ ಹಾಕೊಂಡ್ರು. ಮಾಮೂಲಿ ಸಣ್ಣ ಪುಟ್ಟ ಕೆಲಸ, ಜಮೀನು ಕೆಲಸ, ಇನ್ನು ಬೇರೆ ಏನಿಲ್ಲ, ವಿದ್ಯೆ ಇಲ್ಲ ನಮಗೆ.
ಹ್ಮ್.
ಈಗಲೂ ಹೆಬ್ಬಳ್ಳೆ ನಾನು.
ಹ್ಮ್.
ಆಗ ಸರ್ಕಾರಿ ಸ್ಕೂಲ್ ಇತ್ತಿಲ್ಲ ನಮ್ಮ ಈ ಫೀಲ್ಡಲ್ಲಿ. ಎಲ್ಲೋ ಕ ಏನೋ ಇದು ಮಾಡ್ಕೊಂಡು ಸ್ಕೂಲಿ ಮಾಸ್ಟ್ರ್ ಕೈಲಿ ಕೆಲವು ಜನ ಓದ್ತಿದ್ರು, ಕೆಲವು ಜನ ಓದ್ತಿದ್ದಿಲ್ಲ. ಈ ಮಟ್ಟಕ್ಕಿದ್ದು.
ಹ್ಮ್. ಹ್ಮ್.
ಆಗಿನ ಆರೋಗ್ಯನೇ ಬೇರೆ. ನಾವೇ ಚೆನ್ನಾಗಿ ಬೇಕಾದಂಗೆ ಬೆಳ್ಕೊತಿದ್ದೋ, ಬೇಕಾದಂಗೆ ತಿಂತಿದ್ದೋ, ನಮ್ಮ ಆರೋಗ್ಯ ಚೆನ್ನಾಗಿರ್ತಿತ್ತು.
ಹ್ಮ್.
ಈಗ ಏನು ತಿಂದರೂ ನಮಗೆ ರುಚಿ ಸಿಗ್ತಾಯಿಲ್ಲ, ಆರೋಗ್ಯ ಕಮ್ಮಿ, ದಿನ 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 ಏನೇನೋ ಆಯ್ತವೆ.
ಹ್ಮ್. ಹ್ಮ್.
ಅದಕ್ಕೆ ನಾನು ಹೇಳೋದು, ಈಗ ನಮಗೇನೋ ವಯಸ್ಸಾಯ್ತು ಬತ್ತು ಪಾಪ, ಕಾಲಕ್ಕೆ ಮುಗಿತಾ ಇದೆ. ಇನ್ನು ಮುಂದೆ ಬೆಳೆ ಮಕ್ಳಿಗಾರು ಒಂದು ಒಳ್ಳೇದಾಗಲಿ, ನಮ್ಮಂಗೆ ಆಗಬಾರ್ದು ಅನ್ನೋ ರೀತಿಲಿ ಭಗವಂತ ಒಳ್ಳೇದು ಮಾಡಲಿ ಅಂಥೇಳಿ ನಾವು ಬೆಳೆ ಮಕ್ಳಿಗೆ ಮುಂದಕ್ಕೆ ನಾವು ದಾರಿ ತೋರಿಸ್ತಾ ಇದ್ದೀವಿ.
ಹ್ಮ್.
ಬೆಳೆ ಮಕ್ಳಿಗೆ ನಮ್ಮ ಕಥೆ ಮುಗೀತು, ಇನ್ನು ಮುಂದೆ ಬೆಳೆ ಮಕ್ಕಳು ಚೆನ್ನಾಗಿರಲಿ ಅಂತ ನಾವು ಅದಕ್ಕೆ ಪ್ರಾರ್ಥನೆ ಮಾಡ್ತಾಯಿದ್ದೀವಿ.
ಹ್ಮ್. ಹ್ಮ್ ಹ್ಮ್. ತಾತ, ಇವಾಗ ನೀವು ಉತ್ತಮವಾದ ಬೆಳೆನ ಬೆಳಿತಿದ್ರಿ ಅಂತ್ರಿ.
ಮಕ್ಳು ಯಾವ ಥರ ಸಾಕೋದು?
ನೀವು ಜಮೀನಲ್ಲಿ ಯಾವ್ಯಾವ ರೀತಿ ಬೆಳೆನ ಬೆಳಿತಾ ಇದ್ರಿ?
ಜಮೀನಿನಲ್ಲಿ ನಾವು ಮತ್ತು ಆಗ ಗದ್ದೆ ಆಗಿದ್ದಿಲ್ಲ, ಈಗ ಹೊಸ ಗದ್ದೆ ಅದು ಬೀಚ್ನಳ್ಳಿ ಡ್ಯಾಮ್ಗೆ ಆಗೆಲ್ಲ ಪೂರ್ತಿ ಗೆಜಲು ಜಮೀನೇ.
ಹ್ಮ್.
ಮಳೆ ಆಶ್ರಯದಲ್ಲಿ ಬೆಳೆಯೋದಂದ್ರೆ ಮಳೆ ಹಂಗೆ ನಡೆಸ್ತಿತ್ತು ಹಿಂದೆ.
ಹ್ಮ್. ಹ್ಮ್.
ಮಳೆ ನಮಗೆ ಸಾಕಾಗಷ್ಟು ನಡೆಸ್ತಿತ್ತು, ರೋಸ್ ಹಿಡಿಸ್ತಿತ್ತು ಮಳೆ. ಅದೇ ಕೆರೆ ಕಟ್ಟೆಗಳೆಲ್ಲ ಆಗ ಸ್ವಚ್ಛವಾಗಿದ್ದು, ಮುಚ್ಚುತ್ತಿಲ್ಲ, ಏನು ಕಚಡ ಬೆಳೆದಿದ್ದಿಲ್ಲ, ಕೆರೆ ಕಟ್ಟೆ ಎಲ್ಲ ಸ್ವಚ್ಛತೆಗಿದ್ದು.
ಹ್ಮ್.
ನಮ್ಮ ಒಳ ನೀರು, ಕಬಿನಿ ಒಳ ನೀರು ಅಷ್ಟೇ ಪ್ರೇಮಸ್ತಾಗಿತ್ತು, ಅಮೃತವಾಗಿತ್ತು ಕಬಿನಿ ಒಳ ನೀರು.
ಹ್ಮ್.
ಎಲ್ಲ ನೀರಿಗಿಂತೂ ನಮ್ಮ ಕಬಿನಿ ಒಳ ನೀರು ಫಸ್ಟು.
ಹ್ಮ್.
ಅಂದರೆ ನೀರು ಮಂದ ಮಂದ ಆದರೆ ರುಚಿ ಹಂಗೆ ಸಿಗ್ತಿತ್ತು.
ಹ್ಮ್.
ಈಗ ನೀರು ಕೆಟ್ಟೋಗ್ಬಿಡ್ತು. ಯಾಕಂದರೆ ಕೊಳಚೆ ನೀರೆಲ್ಲ ಸೇರಿ ಹೋಗಿ ಎಲ್ಲ ಪೂರ್ತಿ ಒಳಗೆ ಬೀಳ್ತಾಯಿದೆ. ಎಲ್ಲ ಕೆರೆ ಕಟ್ಟೆ ಕೊಳಚೆ ಎಲ್ಲ ಹೋಗಿ ಬೀಳ್ತದೆ, ಕೆರೆಗಳೆಲ್ಲ ಮುಚ್ಚೋದು, ಎಲ್ಲ ಆರೋಗ್ಯನೇ ಸರಿ. ದನಕರಿಗೆ ಪ್ರಾಣಿಗಳ್ಗೆ ಎಲ್ಕೂ ಎಲ್ಕೂ ತೊಂದರೆನೇ ಆಯ್ತದೆ ನೀರಿನಿಂದ. ಫಸ್ಟು ನೀರಿನದೇ ನಮಗೆ ಬಂದಿರೋದು ಆಚಾರ, ನೀರಿನದೇ.
ಹ್ಮ್. ನೀರ್ನ ಸ್ವಚ್ಛವಾಗಿ ಇಟ್ಕೋಬೇಕು ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಸ್ವಚ್ಛವಾಗಿ ಇಟ್ಕೋಬೇಕು
ನೀರು ಸ್ವಚ್ಛವಾಗಿದ್ರೆ ನಮ್ಮ ಆರೋಗ್ಯನೂ ಸಹ ಸ್ವಚ್ಛವಾಗಿರುತ್ತೆ.
ನಮ್ಮ ಸರಿ. ನೀರೇ ಮುಖ್ಯ, ನೀರೇ ಜೀವ ನಮಗೆ.
ಹ್ಮ್. ಹ್ಮ್.
ನೀರಿಲ್ದ ನಾವು ಏನು ಮಾಡೋಕ್ಕಿಲ್ಲ.
ಹ್ಮ್.
ಪ್ರಾಣಿ ಪಕ್ಷಿಗೆಲ್ಲ ನೀರೇ ಜೀವ.
ಹ್ಮ್. ಹ್ಮ್.
ಈಗ ಹೇಳ್ತಾರೆ ನೋಡಿ, ಈ ನಾನು ಸಾಯ್ತಾ ಬಿದ್ದಿರ್ತೀನಿ, ಈ ಬೇರೆ ಯಾರೋ ನಿಮ್ಮಂಥವ್ರು ಹಿಂಗೆ ಪಕ್ಕ ಪಕ್ಕದವ್ರು ಬಂದಾರ, ಯೋ ಸ್ವಲ್ಪ ವೈನ್ಗೆ ಗಾಳಿ ಬಿಡಿ, ಗಾಳಿ ಆಡಲಿ ಗಾಳಿ ಆಡಲಿ ಸ್ವಲ್ಪ ಉಸಿರಾಡಲಿ ಅಂತ ಗಾಳಿ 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 ಫಸ್ಟು ಗಾಳಿ ಕೇಳ್ಕೊತಾರೆ. ಆಮೇಲೆ ಒಂದು ಸ್ವಲ್ಪ ನೀರು ಬಿಡ್ರಪ್ಪ, ಬಾಯ ಯಾರೋಗದ ವೈನ್ಗೆ, ನೀರು ಬಿಡಿ ನೀರು ಬಿಡಿ ಅಂತಾರೆ. ನೋಡಿ, ನೀರೇ ನಮ್ಮ ಜೀವ.
ಹ್ಮ್.
ಮುಖ್ಯವಾಗಿ ಗಾಳಿ, ನೀರು, ಬೆಳಕು ಸ್ವಚ್ಛವಾಗಿರಬೇಕು.
ಹ್ಮ್.
ಇಷ್ಟಿದ್ದರೆ ಇನ್ನೂ ಭಗವಂತನ ಕಾರ್ಯಗಂಟೆ ಇನ್ನೂ ನಾಲ್ಕು ವರ್ಷ ನಾವು ಮುಂದಕ್ಕೆ ಚೆನ್ನಾಗಿ ಹೋಗ್ಬೋದು ಅಂತ ಅನ್ನಿಸ್ತದೆ.
ಹ್ಮ್.
ಈ ಹಿಂದಿನ ರೀತಿಯೇ ಬೇರೆ, ಈಗಿನ ರೀತಿಯೇ ಬೇರೆ.
ಹ್ಮ್.
ಹ್ಞೂ ಹಿಂಗಾಗದೆ ನಮ್ಮ ಪರಿಸ್ಥಿತಿ.
ಹ್ಮ್.
ಹ್ಞೂ
ತಾತ, ನೀವು ಅವಾಗ ಏನೇನ್ ಸವಾಲ್ಗಳನ್ನ ಎದುರಿಸಿದ್ದೀರಾ ತಾತ? ಅಂದ್ರೆ ಏನೇನ್ ಕಷ್ಟಗಳನ್ನ ಪಟ್ಟಿದ್ದೀರಾ?
ಏ ಕಷ್ಟನೇ ಕಷ್ಟಪಡ್ತೀವಿ ಸ, ಕಷ್ಟನೇ ಆ ಕಾಲದಲ್ಲಿ, ಕಷ್ಟನೇ.
ಹ್ಮ್. ಈಗ ನಿಮ್ಗೆ ಅವಾಗ ಕೆಲಸ ಮಾಡಕ್ಕೆ ಜಮೀನ್ ಇರ್ಲಿಲ್ಲ ಅಥವಾ ಹೊಟ್ಟೆಗೆ ಊಟ ಮಾಡೋದಕ್ಕೆ ಸರಿಯಾಗಿ ಆಹಾರ ಸಿಗ್ತಿರ್ಲಿಲ್ಲ ಅಂತ ಸಮಸ್ಯೆಗಳನ್ನ ನೀವು ಎದುರಿಸಿದ್ದೀರಾ.
ಹ್ಞೂ ಹೌದು.
ಅದ್ರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಕೆಲವು ಕೆಲವು ಟೈಮ್ನಲ್ಲಿ ಹೊಟ್ಟೆ ತುಂಬ ಊಟನೂ ಮಾಡ್ತಿದ್ದ. ಕೆಲವು ಟೈಮ್ನಲ್ಲಿ ಹಸ್ಕೊಂಡಿವಿ, ಕೆಲವು ಹಸ್ಕೊಂಡಿವಿ.
ಹ್ಮ್.
ಇದೇ ಬೋಚಿ ಕಟ್ಟಲ್ಲಿ ನಮ್ಮ ಕೋಟೆ ಬೋಚಿ ಕಟ್ಟಲ್ಲಿ ಕಟ್ಟ ಭತ್ತ ಗುಡ್ಸಿವಿ ನಾವು.
ಹ್ಮ್.
ಕಟ್ಟ ಭತ್ತ ಗೆಣಸಿನ ಹಿಟ್ಟು ತಿಂದೀವಿ, ಕೆಂಪು ಜೋಳದ ಹಿಟ್ಟು ತಿಂದೀವಿ, ಬರಗಾಲ ಬಂದ್ಬಿಟ್ಟು ಚಕ್ತ ಸೊಪ್ಪು ಸುದ ತಿಂದೀವಿ.
ಹ್ಮ್ ಹ್ಮ್.
ಹ್ಞೂ ಅಂಥ ಸನ್ನಿವೇಶ ಎಲ್ಲ ನೀಸೀವಿ. ಆದರೆ ಅವತ್ತು ಯಾವ ಕಾಯಿಲೆ ಇತ್ತಿಲ್ಲ ನಮ್ಗೆ.
ಹ್ಮ್.
ಯಾಕಂದ್ರೆ ನೀರು ಸ್ವಚ್ಛತೆ ಆಯಿತು, ನಾವು ತಿನ್ನೋ ಆಹಾರ ಸ್ವಚ್ಛತೆ ಆಯಿತು, ನೀರು ಸ್ವಚ್ಛತೆ ಆಯಿತು.
ಹೌದು. ಹ್ಮ್.
ಇವತ್ತು ತಿನ್ನೋ ಆಹಾರಗಳಲ್ಲೂ ಸರಿ ಇಲ್ಲ, ಇದ್ದಷ್ಟು ನೀರು ಅಂತೂ ಅದಿಗೆಟ್ಟು ಹೋಗಿ ಕೂತದೆ.
ಹ್ಮ್. ಹಾಗೇನೆ ತಾತ, ಈಗ ಮೊದಲು ಸೌದೆ ಒಲೆಯನ್ನ ಬಳಸಿ ಅಡುಗೆ ಮಾಡ್ತಿದ್ರು.
ಎಲ್ಲಿ ಯಾವ ಎಲ್ಲ ಸೌದೆ ಒಲೆನೇ, ಸೌದೆ ಒಲೆ.
ಹಾಗೇನೆ ಈಗ ಕಾಲ ಬದಲಾವಣೆ ಆದಂಗೆ ಈಗ ಆ, ಎಲ್ಲರೂ ಗ್ಯಾಸ್ನ ಬಳಸಿ ಅದರಲ್ಲಿ ಅಡುಗೆ ಮಾಡ್ತಾರೆ. ಹಾಗೇನೆ ಈಗ ಆ, ಕೆಲವು ಆಹಾರಗಳಿಗೆ ರಾಸಾಯನಿಕಗಳನ್ನ ಬಳಕೆ ಮಾಡೋದ್ರಿಂದ ಆರೋಗ್ಯನೂ ಸಹ ಕೆಡ್ತಾ ಇದೆ.
ಇಲ್ಲಿ ನಮ್ಗೆ ಹಿಂದೆ ಕಾಡು ಕಾಡು ದಂಡಲಿತ್ತು.
ಹ್ಮ್.
ಕಾಡು ದಂಡಲ್ಲಿದ್ದರಿಂದ ಕಾಡು ಮೋರ ಹಂಗೆ ಕಾಮ್ಗೇನು ಕರಿತಾ ಇತ್ತು ಮಳೆ ಮಳೆ.
ಹ್ಮ್ ಹ್ಮ್.
ಆಗವ ಮಡಕೆ ಹಿಟ್ಟು, ಹೆಸ್ರು ಮಾಡ್ಬೇಕಾದ್ರೂ ಮಡ್ಕಲೆ, ಹಿಟ್ಟು ಮಾಡ್ಬೇಕಾದ್ರೂ ಮಡ್ಕಲೆ, ಅಕಸ್ಮಾತ್ ಅಪ್ಪಿ ತಪ್ಪಿ ಯಾವತ್ತಿಗೊಂದಿನ ಅಕ್ಕಿ ಬೇಯಿಸ್ಬೇಕಾದ್ರೂ ಮಡ್ಕಲೆ.
ಹ್ಮ್. ಹ್ಮ್. ಹ್ಮ್.
ಆಗ ಟೀ ಅಂತೂ ಜ ನೆಟ್ಗೆತಿಲ್ಲ. ಹಾಲು ಮೊಸರು ತುಪ್ಪ ಬೆಣ್ಣೆ ಮಾತ್ರ ಸಮೃದ್ಧಿ ನಮಗೆ.
ಹ್ಮ್.
ಕುಡ್ದಷ್ಟು ಕುಡಿಯೋರು, ಕುಡಿದಷ್ಟು ದನಿನ ದೋಣಿಗುಯ್ಯೋರು.
ಹ್ಮ್.
ಹ್ಞೂ ಆ ಮಟ್ಟ ಇತ್ತು ಆಗ.
ಹ್ಮ್.
ಅಂದರೆ ಬಡತನ ಸಿರಿತನ ಎರಡು ಜೊತೆಲೇ ಇದ್ದು.
ಹ್ಮ್.
ಕೆಲವು ಹಸ್ಕೊಂಡು ಮುನ್ಗಿವಿ, ಕಟ್ಟ ಭತ್ತ ಗುಡ್ಸಿವಿ ಬರಗಾಲದಲ್ಲಿ, ಸೊಪ್ಪು ತಿಂದೀವಿ, ಚಕ್ತ ಸೊಪ್ಪೆಲ್ಲ ತಿಂದೀವಿ, ಗೆಣಸಿನ ಹಿಟ್ಟು ತಿಂದೀವಿ, ರಾಗಿ ಅಂಬ್ಲಿ ಕುಡ್ದೀವಿ, ಇಷ್ಟೆಲ್ಲ ಅನುಭವಿಸಿವಿ ನಾವು.
ಹ್ಮ್. ಹ್ಮ್.
ಹ್ಞೂ ಅಷ್ಟೇ ಕಷ್ಟಪಟ್ಟಿವಿ.
ಆಗಷ್ಟೇ ಕಷ್ಟನ ಪಟ್ಟಿದ್ದೀರಾ. ಹ್ಮ್.
ಹ್ಞೂ
ಆಗಿನದಕ್ಕೂ ಈಗಿನ ಪರಿಸ್ಥಿತಿಗೂ ಹೇಗೆ ಅನ್ಸುತ್ತೆ ತಾತ?
ಆ ಅಷ್ಟು ಕಷ್ಟಪಟ್ಟರು ನಮ್ಗೆ ಕಷ್ಟ ಅನ್ನ ಅನ್ನ ಜೀವನದಲ್ಲಿ ಅನ್ನದಲ್ಲಿ ಕುಗ್ಲಾದರೂ ನಮ್ಮ ಶರೀರ ಕುಗ್ಗ ಕುಗ್ಗಿತಿಲ್ಲ.
ಹ್ಮ್ ಹ್ಮ್.
ಯಾಕಂದರೆ ಅಷ್ಟು ಅಮೃತ ಇರ್ತಿತ್ತು.
ಹ್ಮ್.
ಬೇಲಿ ಮೇಲೆ ಸೊಪ್ಪಿದ್ರೂ ಅಮೃತ ಇತ್ತು. ಆ ಬೇಲಿ ಮೇಲೆ ಸೊಪ್ಪು ತಿನ್ನೋಕ್ಕೂ ಉಪ್ಪಾಕೋಕ್ಕೂ ಕೆಲವು ಟೈಮ್ನಲ್ಲಿ ಉಪ್ಪು ಇರ್ ಇರ್ತಿತ್ತಿಲ್ಲ.
ಹ್ಮ್.
ಅಂಥ ಸನ್ನಿವೇಶ ಎಲ್ಲ ನಿಭಾಯಿಸಿವಿ.
ಹ್ಮ್.
ಅಂದರೆ ಭಗವಂತ ಅಂಥ ಸನ್ನಿವೇಶ ನಿಭಾಯಿಸಿರುವ ಎಲ್ಲನೂ ಅಮೃತ ಕೊಟ್ಟಿನ. ಬೇಲಿ ಮೇಲೆ ಸೊಪ್ಪಿಂದ್ರು ನೋಡಿ, ಚಕ್ತ ಸೊಪ್ಪು ಚಕ್ತ ಸೊಪ್ಪು ನಮ್ಮ ಇಟ್ಟಿದ್ದವರು ನಮ್ಮ ಮಟ್ಗೇರಿ ಗೌಮಾಳ ಇತ್ತು ಒಂದು ದೇವಸ್ಥಾನ ಮಾಳ, ಅಲ್ಲಿ ಚಕ್ತ ಸೊಪ್ಪು ಯಾವಾಗಲೂ ಸಮಾಲ ಮಳೆಗಾಲಕ್ಕೆ.
ಹ್ಮ್. ಹ್ಮ್.
ಪಾಪ ಅಲ್ಲಿಂದ ಬರೋರು ಚಕ್ತ ಸೊಪ್ಪು ಹುರ್ಕೋಕ ಬರಗಾಲದಲ್ಲಿ. ಅಂಥ ಚಕ್ತ ಸೊಪ್ಪೆಲ್ಲ ತಿಂದು ನಿಭಾಯಿಸಿವಿ ನಾವು. ಹ್ಞೂ ಇವತ್ತು ಏನಪ್ಪ ಅಂದರೆ ಏನೋ ಶಿವ ಅಷ್ಟು ಅನ್ನ ಕೊಟ್ಟವನೆ ತಿಂತೇವೆ ಅಂದರೆ ಅಂದಲ್ಲಿ ಏನೂ ರುಚಿ ಇಲ್ಲ.
ಹ್ಮ್.
ನಾವು ಚಕ್ತ ಸಕ್ತ ಚಕ್ತ ಸೊಪ್ಪು ತಿಂತಿದ್ದಾಗ, ರಾಗಿ ರೊಟ್ಟಿ ತಿಂತಿದ್ದಾಗ, ರಾಗಿ ಅಂಬ್ಲಿ ಕುಡಿತಿದ್ದಾಗ ನಮ್ಗೆ ಯಾವ ಕಾಯಿಲೆ ಇಲ್ಲ, ಚಳಿ ಇಲ್ಲ, ಏನು ಅಪ್ಪಿ ತಪ್ಪಿ ಏನಾರ ಬಂದರೆ ನೆಗಡಿ ಆದರೆ ನಮ್ಮ ತಾಯರು ಮೆಣಸಿನ ಸಾರು ಕಾಯಿಸಿ ಕುಡಿಸ್ಬಿಡ್ತಿದ್ರು.
ಸತ್ವ ಇಲ್ಲ. ಹ್ಮ್. ಹ್ಮ್. ಹ್ಮ್ ಹ್ಮ್.
ಗಂಟ್ಲು ಕೆರೆತ ಬಂದರೆ ರಾಗಿ ರೊಟ್ಟಿ ಸುಟ್ಟು ಉಪ್ಪೆಸಿನ ಖಾರ ಹಾಕಿ ಕೊಟ್ಬಿಡೋರು.
ಹ್ಮ್.
ಅದು ಎರಡೆಣ್ಣೆ ತಿಂದು ನುಂಗ್ಬಿಟ್ರೆ ಗಂಟ್ಲು ಕೆರೆತದಿಂದ ಅರ್ಧ ಗಂಟೆಲಿ ಗಂಟ್ಲು ಕೆರೆತ ಇಲ್ಲ, ನೆಗಡಿ ತಲೆನೋವು ಇಲ್ಲ.
ಹ್ಮ್.
ನಮ್ಮ ಆಸ್ಪತ್ರೆಗೆ ಅಂತ ಜರಿ ಚಳಿ ಜ್ವರ ಒಂದು ಮಾತ್ರೆ ನುಂಗೋದು, ಒಂದು ಇಂಜೆಕ್ಷನ್ ಮಾಡ್ಕೊಳ್ಳೋದು ಅದು ನಮ್ಗೆ ಗೊತ್ತೇ ಇದ್ದಿಲ್ಲ.
ಹ್ಮ್.
ಈಗ ನೋಡಿ ನೂರೆಂಟು ಇಂಜೆಕ್ಷನ್ ಮಾಡಿಸ್ಬೇಕು. ಈಗ ನನಗೆ ಈಗಾಗಲೇ ಅದೆಷ್ಟು ಇಂಜೆಕ್ಷನ್ ಆಗಿದೋ ಅದೇ ಒಂದು ಎಡಗ ತುಂಬ ಈಗ ಮಾತ್ರೆಗಳು ಯಾವ್ಯಾವ ಮಾತ್ರೆ ಅಂತ ಲೆಕ್ಕ ಹಾಕೋಕ್ಕೆ ಆಗಲ್ಲ.
ಹ್ಮ್. ಹ್ಮ್.
ಹಂಗಾಗ ಅಂಥ ಸನ್ನಿವೇಶದಲ್ಲೆಲ್ಲ ನಮಗಿದ್ದವು. ಅಂದರೆ ಇನ್ನು ಮುಂದಕ್ಕೆ ನಮ್ಮ ಸನ್ನಿವೇಶ, ನಮ್ಮ ಕಷ್ಟ ಸುಖ ಮುಂದೆ ಬೆಳೆ ಮಕ್ಳಿಗೆ ಬ್ಯಾಡಿ, ಮಕ್ಕಳು ಚೆನ್ನಾಗಿರಲಿ, ಅಂತ ನಾವು ಕೇಳ್ಕೊತೀವಿ.
ಹ್ಮ್. ಹ್ಮ್.
ಹ್ಞೂ
ಅಂದ್ರೆ ನೀವು ಈಗ ಆಹಾರದಲ್ಲಿ ಯಾವುದೇ ರೀತಿಯ ಸತ್ವ ಇಲ್ಲ.
ಏನಿಲ್ಲ, ಎಲ್ಲಿ ಸತ್ವ ಏನೂ ಇಲ್ಲ.
ಹಾ.
ಈಗ ಈ
ಹಾಗೇನೆ ಯಾವುದೇ ಕಾಯಿಲೆ ಇದ್ರು ನಾವು ಫಸ್ಟ್ ನೀವು ಮನೆ ಮದ್ದನ್ನ ಮಾಡ್ಕೋತಿದ್ರಿ. ಈಗ ಮನೇಲಿ ಇರೋ ನೆಗಡಿಗಾಗ್ಲಿ ಕೆಮ್ಮಿಗಾಗ್ಲಿ ಮನೇಲೆ ನೀವು ಔಷಧಿನ ಮಾಡ್ಕೊತಿದ್ರಿ.
ನಾವು ಎಲ್ಲ ಮಡಕೆ ಇಟ್ಟು ಎಲ್ಲ ಮನೆಯಲ್ಲೇ ಮನೇಲೆ ಮನೇಲೆ ಮನೇಲಿ ನಮ್ಗೆ ಗೊತ್ತೇ ಇಲ್ಲ, ಮಾತ್ರೆ ನುಂಗೋದು ಗೊತ್ತಿಲ್ಲ, ಇಂಜೆಕ್ಷನ್ ಮಾಡೋದು ನಮ್ಗೆ ಗೊತ್ತಿಲ್ಲ.
ಹಾ.
ಎಲ್ಲ ನಮ್ಮ ತಾಯಂದಿರು, ನಮ್ಮ ಹಳಬರು, ನಮ್ಮ ಅಜ್ಜಿಯವರು ಆ ಮೆಣಸು ಸಾರು ಮಾಡಿಕೊಡೋದು, ರೊಟ್ಟಿ ಸುಟ್ಕೊಡೋದು, ಆಮೇಲೆ ಖಾರ ಹಿಟ್ಟು ಕೊಟ್ಬಿಡೋದು. ನುಂಗ್ಲ ಖಾರ ಹಿಟ್ಟು ಹೋಯ್ತ ಎಂಥ ತರಲು ಅದಂತ ಇದು ನೆಗಡಿ ಅಂತ ಬೆದರ್ಸೋದು.
ಹ್ಮ್.
ಈ ಪಾಟಿ ಬೆಣ್ಣೆ ಒಳಕ್ಕೆ ಬೆಣ್ಣೆನೂ ಹಾಕಿ ಉಪ್ಪಿನ ಖಾರ ಕಲಸ್ಬಿಡೋದು.
ಹ್ಮ್.
ಮಧ್ಯೆ ಹಿಟ್ಟಿನ ಮುದ್ದೆ ದಪ್ಪ ಮುದ್ದೆ ತೂತು ಮಾಡಿಬಿಟ್ಟು ನಮ್ಮ ತಾಯಿಯರ ಹಿಟ್ಟ ಕೊಟ್ಬಿಟ್ಟು ಸುತ್ತ ಮುರ್ಕೊಂಡು ತಿನ್ನಿನು ದಾರ್ಗಾಣ. ತಿರ್ಗಾ ಕೈಯ ಬಟ್ಟೆ ಹಿಂಗೆ ಒರೆಸ್ಕೊಂಡಿನಿ ಬಟ್ಟೆಗೆ ತಿಳುವಳಿಕಿಲ್ಲ.
ಹಾ.
ಹಂಗೆ ಹಂಗೆಲ್ಲ ಭಾಳ ಕಷ್ಟಪಡ್ತೀವಿ.
ಹ್ಮ್.
ಈಗ ಈಗ ಉಣ್ಣೋದು ಆಹಾರ ಏನು ನಮಗೇನು ಸತ್ವ ಇಲ್ಲ.
ಆದ್ರೆ ನೀವು ಆ ತರ ಆಹಾರನ ಊಟ ಮಾಡಿದ್ದಕ್ಕೆ ನೀವು ಇನ್ನೂ ಇಷ್ಟು ಗಟ್ಟಿಮುಟ್ಟಾಗಿ ಚೆನ್ನಾಗಿ ಆರೋಗ್ಯವಂತರಾಗಿದ್ದೀರಾ.
ಸತ್ ಅದು ಕಾಮಧೇನು ಕರೀತಿತ್ತು, ಹಾಲು ಮೊಸರು ತುಪ್ಪ ಬೆಣ್ಣೆ.
ಹಾ.
ಯಾರೊಬ್ಬರ ಮನೆ ದನಕರ ಭಾಳನವರು. ಹ್ಞೂ ಜನಸಂಖ್ಯೆ ಕಮ್ಮಿ ಆಗವಸಿ, ಜನಸಂಖ್ಯೆ ಕಮ್ಮಿ ಕಮ್ಮಿ ಇದ್ರೂ ದನ ಕರ ಹಂಗೆ ಸಾಕಿದರು ಜನ.
ಹ್ಮ್ ಹ್ಮ್.
ಆಡು ಕುರಿ ದನ ಕರ ಕೋಳಿ ಕುತ್ತಿ ನಾಯಿ ಪ್ರಾಣಿಗಳೆಲ್ಲ ಸಾಕೊಂಡಿದ್ರು ಮನೆ ಮನೆಯಲ್ಲಿ.
ಹ್ಮ್. ಹ್ಮ್.
ಕಾಡು ದಂಡಲಿತ್ತು ನಮ್ಗೆ, ಮೋಡ ಮಳೆ ಹಂಗೆ ನಡೆಸ್ತಿತ್ತು.
ಹ್ಮ್.
ಅಂದರೆ ಈಗಿನ ಇದರಲ್ಲಿ ಈಗ ನೋಡಿ ಗ್ಯಾಸ್ ಅಂತ ಅದಂತ, ಆಮೇಲೆ ಸಿಲ್ವರ್ ಪಾತ್ರೆಯಲ್ಲಿ ಮಾಡ್ತಿದ್ದಿಲ್ಲ ನಮ್ಮ ತಾಯಿಯವರು.
ಹೌದು. ಹ್ಮ್ ಹ್ಮ್.
ಸಿಲ್ವರ್ ಪಾತ್ರೆ ಅಂತ ನಮ್ಗೆ ಗೊತ್ತಿತ್ತಿಲ್ಲ, ಈಚೆಗೆ ಬಂದದ್ದು.
ಹ್ಮ್.
ಈಚೆಗೆ ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಐವತ್ತು ವರ್ಷ ಆಗಿರಬೇಕು ಸಿಲ್ವರ್ ಪಾತ್ರೆ ಮತ್ತು ಸ್ಟೀಲ್ ಪಾತ್ರೆ.
ಕುಕ್ಕರು.
ಆಗ ಮಾಡ್ತಿದ್ದು ಕಡಾಯ, ತಾಮ್ರದ ಕಡಾಯ, ಕಂಚಿನ ಕಡಾಯ, ತಾಮ್ರದ ಚರುಗ, ಚ ಹಿತ್ತಾಳೆ ಚರುಗ, ಕಗ್ಗದ ತಲೆ ಮೇಲೆ ಒಳಿಂದ ನೀರು ಹೊರ್ತಿದ್ರು.
ಹ್ಮ್.
ಸೌದೆಲ್ಲ ಮಳೆಗಾಲ ಸೌದೆ ಉಟ್ಕೊಂಡು ಇಪ್ಪತ್ತು ಮುದ್ದೆ ಹಿಟ್ಟು ಒಣಸ್ಬೇಕು ದೊಡ್ಡ ದೊಡ್ಡ ಮನೆಗಳಲ್ಲಿ.
ಹ್ಮ್. ಹೌದು.
ರೊಟ್ಟಿ ಸುಡಬೇಕು ಒಂದು ತಕ್ಕೆ, ಉಪ್ಪಿನ ಖಾರ, ಕುಟ್ಟಿಂಡಿ, ಈರುಳ್ಳಿ, ಆ ಥರ ತಿಂದಿದ್ದು.
ಹ್ಮ್.
ತಿಂದಿದ್ರೆ ಇವತ್ತು ಇವತ್ತು ಏನೇ ತಿಂದರೂ ಅದಕ್ಕಿಂತಲೂ ಬೇಕಾದಷ್ಟೆಲ್ಲ ತಿನ್ನೋಷ್ಟು ಭಗವಂತ ಕೊಟ್ಟಾನೆ.
ಹೌದು.
ಕೊಟ್ಟಿರೋ ಅಲ್ಲಿ ಏನು ಪ್ರಯೋಜನ ಇಲ್ಲ, ಪ್ರಯೋಜನ ಇಲ್ಲ ಅದರಲ್ಲಿ.
ಹ್ಮ್.
ಅದು ಮನ್ಸಿಗೆ ಹಿಡಿತಾ ಇಲ್ಲ.
ಹ್ಮ್.
ಇನ್ನಷ್ಟು ಜಾಸ್ತಿ ಕಾಯಿಲೆ ಆದ್ದೇ ಹೊರತು ಕಮ್ಮಿ ಬರ್ತಾ ಇಲ್ಲ.
ಹ್ಮ್.
ಇವತ್ತು ನೋಡಿ, ಇವತ್ತು ಸಣ್ಣ ಸಣ್ಣ ಮಕ್ಕಳಿಗೆ ಅದೇನೇನೋ ಮುಷ್ಟಿ ಅದು ಇದು ಏನೇನೋ ಬರ್ತಾವೆ ಈಗ.
ಹ್ಮ್.
ನಮ್ಗೆ ಅದೇನೋ ಒಂದು ಗೊತ್ತಿಲ್ಲ ಆವತ್ತಿನ ಕಾಲದಲ್ಲಿ. ಈಗ ನನಗೆ ಎಪ್ಪತ್ತ ಏಳು ವರ್ಷ ವಯಸ್ಸು, ಎಪ್ಪತ್ತೇಳು ವರ್ಷ.
ಹ್ಮ್.
ಆ ಎಪ್ಪತ್ತೇಳು ವರ್ಷದಿಂದ ಈಚೆಗೆ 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 ಒಂದು ಇಪ್ಪತ್ತು ವರ್ಷದಿಂದ ಈಚೆಗೆ ನನಗೆ ಭಾರಿ ಶರೀರಕ್ಕೆ ಹಿಂಸೆ ಆಗೋಯ್ತಾ ಅದ ಈಚೆಗೆ.
ಹ್ಮ್ ಹ್ಮ್.
ಯಾಕಂದರೆ ಈ ಈ ಸಮಸ್ಯೆ ಅಂದರೆ ಊಟದ ಆಹಾರದಲ್ಲಿ ನಮಗೆ ಸಮಸ್ಯೆ ಆಗಿರೋದು.
ಏನ್ ಸಮಸ್ಯೆ ಆಗ್ತಿದೆ ತಾತ? ಹ್ಮ್ ಹ್ಮ್.
ಆಹಾರ, ನೀರು ಎರಡರಿಂದ ನಮಗೆ ಸಮಸ್ಯೆ ಆಗಿರೋದು.
ಹ್ಮ್.
ಹ್ಞೂ ಅದರಿಂದ ನಾವು ಆ ಕಾಲದಲ್ಲಿ ಊಟ ಮಾಡ್ತಿದ್ದೇ ಬೇರೆ, ಈಗ ಊಟ ಮಾಡೋದೇ ಬೇರೆ.
ಹ್ಮ್. ಹ್ಮ್.
ಆ ಪಾತ್ರೆಯಲ್ಲಿ ಮಾಡ್ತಾರೆ, ಅದು ಸರಿ ಇರ್ತಿರ್ಲಿಲ್ಲ. ಆಗೆಲ್ಲ ಒಣಕಲ್ಲಿ ಭತ್ತ ಕೊಡ್ತಿದ್ರು, ರಾಗಿ ಬಿಚ್ಚಿದ್ರು ಕಲ್ಲಲ್ಲಿ, ಮುದ್ದೆ ಮಾಡ್ತಿದ್ರು, ಚೆನ್ನಾಗಿ ಬೇಯಿಸಿ ಸೌದೆ ಉಟ್ಕೊಂಡು ಒಲೆಯಲ್ಲಿ ಮಾಡ್ತಿದ್ರು.
ಹ್ಮ್. ಹ್ಮ್.
ಎಲ್ಲ ಭಾಳ ರುಚಿಯಾಗಿರ್ತಿತ್ತು.
ಹ್ಮ್.
ಈಗ ಏನು ಮಾಡಿದ್ರು ಅದು ಮಿಲ್ನ ಸಿಟ್ಟು, ಮಿಲ್ನಕ್ಕಿ, ಮಿಲ್ನ ಖಾರದ ಪುಡಿ, ಗ್ಯಾಸ್ ಬಂದ್ಬಿಡ್ತು.
ಹ್ಮ್.
ಇದ್ದಷ್ಟು ಗ್ಯಾಸ್ ಇನ್ನು ಈಗೇನಿಲ್ಲ. ಈಗ ನನಗೆ ಎಪ್ಪತ್ತಾರು ವರ್ಷ ಆಗದೆ. ಈಗ ನನ್ನ ಮೊಮ್ಮಗ ಅದೇನಾಯ್ತು ಅನ್ನೋದು ನನ್ನ ಮಗ ಒಬ್ಬ ಮೊಮ್ಮಗವನೇ, ಅವನ ಎಂಟನೇ ಕ್ಲಾಸು. ಅದೇನಾಯ್ತಾನಂತ ಭಗವಂತ ಇನ್ನು ಮುಂದಕ್ಕೆ ಏನು ಮಾಡ್ತಾನೆ ಅಂತ ನನಗೆ ಗೊತ್ತಿಲ್ಲ.
ಹ್ಮ್.
ಯಾಕಂದ್ರೆ ಈಗ ಊಟ ಸರಿ ಇಲ್ವಲ್ಲ, ಈಗ ಊಟ ಆಹಾರ ಸರಿ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಆದ್ದರಿಂದ ಈಗಿನ ಬೆಳೆ ಮಕ್ಕಳಿಗೆ ಅದೇ ಭಗವಂತನೇ ಕವಲು.
ಹಾಗೇನೆ ಈಗಿನ ಮಕ್ಕಳು ಹೊರಗಡೆ ಆಹಾರನ ಜಾಸ್ತಿ ತಿಂತಾರೆ, ಈ ಮನೇಲಿ ಮಾಡಿದ್ದನ್ನ ಇಷ್ಟಪಡೋದಿಲ್ಲ.
ಅದು ಹೊರಗಡೆ ತಿಂತಾರೆ, ಅದು ಇದು ಏನೇನೋ ಏನೇನೋ ಬಂದ್ಬಿಟ್ಟವಲ್ಲ, ಅದು ಎಂತೆಂಥವು ಬಂದವ, ಅದೆಲ್ಲ ತಿನ್ನಬಾರ್ದು ಅಂತ ಹೇಳ್ತಾರೆ.
ಹ್ಮ್.
ಮಕ್ಕಳು ಗೊತ್ತಿರೋ ಹೋಗಿ ತಿಂದ್ಬಿಡ್ತಾರೆ.
ಹ್ಮ್.
ಪಾನಿಪುರಿ ಅಂತೆ, ಆ ಗೋಪಿ ಅಂತೆ, ಅದೇನು ಇನ್ನೊಂದಂತೆ, ಅದೇನೇನೋ ಹೋಗಿ ಕ್ಯಾ ಕ್ಯಾ ಹೇಳಿದ್ರು ಹೇಳಿದ್ರು ಅದು ಇಲ್ಲ ತಿನ್ನಲ್ಲ ತಾತ, ಇನ್ನೇನು ತಿನ್ನಲ್ಲ ಅಂತಾರೆ.
ಹ್ಮ್ ಹ್ಮ್. ನೀವ್ ಹೇಳಲ್ವ ತಾತ ಅವ್ರಿಗೆ ತಿನ್ಬೇಡಿ ಅಂತ? ಹ್ಮ್.
ಆ ಕಾರಣದಂಗೆ ಆರು ಕಾಸು ಮೂರು ಕಾಸು ಸಿಕ್ಕಿದ್ರೆ ಎತ್ಕೊಂಡೋಗಿ ಮರ್ಯಾಕೆ ತಿನ್ಕೋತಾರೆ. ಅದು ಅದೆಲ್ಲ ನಾವು ಅವಾಯ್ಡ್ ಮಾಡೋಕ್ಕಾದ ಮಕ್ಳಿಗೆ ಬೆದರಿಸ್ರೆ, ನೀನು ಬೆದರಿಸ್ತಿದ್ದಾನೆ ಏನೋ ಮಾಡ್ಕೋತೀನಿ, ನೀನು ಹೆಂಗೆ ಹೊಂಟೈತಿ, ಕಣ್ಣು ಕಾಣ್ದಂಗೆ ಹೊಂಟೈತೀನಿ, ನೀವು ಭಾರಿ ಬಲವಂತ ಕೊಡ್ತೀರಿ ನಮ್ಗೆ, ಅದು ಅವ್ರು ಬೇರೆ ನಮ್ಗೆ ಎದುರಿಸ್ತವೆ ಈಗಿನ ಮಕ್ಕ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆವತ್ತಿನ ದಿವಸ ನಮ್ಮ ತಾಯಿ ಏನು ಹೇಳ್ತಾರೆ, ನಾವು ಆ ಕಡ್ಡಿ ದಾಟ್ಸ್ಬೇಡ ಅಂದ್ರೆ ದಾಟ್ತಿದ್ದಿಲ್ಲ.
ಹೌದು.
ಇವತ್ತು ಮಕ್ಕಳು ನಮಗೆ ಚುಡಾಯಿಸ್ತವೆ.
ಹ್ಮ್.
ಅದಕ್ಕೆ ನಾವೇನು ಮಾಡ್ತೀವಿ, ಅಯ್ಯೋ ತಳಪ ಇರೋ ಒಬ್ಬ ಮಗ ಮೊಮ್ಮಗ ಎದರ್ಗೆ ಹೊಂಟ್ಕಿಂಟೋದು ಅಂದ್ಬಿಟ್ಟು ಅವನ ರೂಟ್ಗೆ ಬಿಟ್ಕೊಡ್ತಾ ಇದ್ವಿ.
ಹ್ಮ್ ಹ್ಮ್.
ಈ ಮಟ್ಟಿಗೆ ಎಲ್ಲ ಬಂದದ ಈ ಇವತ್ತಿನ ಸನ್ನಿವೇಶ.
ಹ್ಮ್.
ಹ್ಞೂ ಹಿಂಗಾಗದೆ.
ಹ್ಮ್.
ಹ್ಞೂ
ತಾತ, ಹಾಗೇನೆ ಈಗ ನಿಮ್ಗೆ ಆರೋಗ್ಯ ಸಮಸ್ಯೆ ಇದೆ ಅಂತಂದ್ರಿ, ಯಾವ ರೀತಿ ಆರೋಗ್ಯ ಸಮಸ್ಯೆ ಇದೆ?
ಹ್ಞೂ ಆರೋಗ್ಯ ಸಮಸ್ಯೆ ಅಂದರೆ ತಲೆ ಸುತ್ತು, ಈ ಬೆನ್ನು ಮೂಳೆ ಎಲ್ಲ ನೋವು, ಮಂಡಿ ನೋವು.
ಹ್ಮ್.
ಮಂಡಿ ನೋವು ಅಂದ್ಕೊಂಡು ಗೌರ್ಮೆಂಟ್ ಆಸ್ಪತ್ರೆಗೆ ಹೋದರೆ ಅಲ್ಲಿ ಮೂಳೆ ಡಾಕ್ಟ್ರ್ ಏನು ಹೇಳ್ತಾರೆ, ಯಜಮಾನ್ರೆ ನಿಮ್ಗೆ ಮೂಳೆ ಸಮದೋಗ್ಬಿಟ್ಟವೆ, ಇನ್ನಾಗಲ್ಲ.
ಹ್ಮ್.
ಅದ್ಯಾಕೆ ಸಮದೋದ ಸಹ, ಅದ್ಯಾಕೆ ಮೂಳೆ ಮೂಳೆ ಯಾಕೆ ಸಮದೋದವು? ನಾವು ಹಿಂದೆ ಸೌದೆ ಗಾಡಿ ಹೊಡಿತೀವಿ. ನಾವು ಸೌದೆ ಗಾಡಿ ಹೊಡಿತಿರ್ಬೇಕಾದ್ರೆ ಎರೆ ಎಣ್ಣೆ ಹಾಕ್ತೀವಿ ನಾವು, ಯಾಕೆ ದೂರಿ ಸಮೇತದ ಉಳುಬಳ ಸಮದೈತೆ ಅಂತ ಸಮದೈತೆ ಅಂತ.
ಹ್ಮ್.
ಈ ಮೂಳೆ ಯಾಕೆ ಸಮದೋದ್ದು? ಮಾಮೂಲಿ ಅಂತಾರೆ ಇರೋದು ಮೂಳೆ, ಮೂಳೆ ಯಾಕೆ ಸಮೇತು?
ಹ್ಮ್.
ನಮ್ಮ ಮಾಮೂಲಿ ನಡೆದಾಡ್ತೀವಿ, ನಡೆದಾಡ್ರೆ ಮೂಳೆ ಸಮದೋದ್ದಾ ಅಂತ ನಾವು ಕೇಳ್ತೀವಿ. ಇಲ್ಲ ಇಲ್ಲ, ನೀವು ಹಂಗೆ ಕೇಳಬೇಡಿ, ಮೂಳೆ ಸಮೇತವೆ, ಇದಕ್ಕೆ ಪರಿಹಾರ ಏನು?
ಹ್ಮ್.
ಏನೂ ಇಲ್ಲ, ಪರಿಹಾರ ಏನೂ ಇಲ್ಲ. ಒಂದು ಇಂಜೆಕ್ಷನ್ ಮಾಡಿಸ್ಕೊಳ್ಳಿ, ಮಾತ್ರೆ ತಗೊಳ್ಳಿ, ಅದೇ ನಿಮ್ಗೆ ಪರಿಹಾರ.
ಹ್ಮ್.
ಅದು ಹುಷಾರಾದರೂ ಆಗ್ಬೋದು, ಆಗದಿದ್ರೂ ಇರ್ಬೋದು, ನಾವು ಗ್ಯಾರಂಟಿ ಹೇಳೋದು ಹೇಳೋಕ್ಕಾಗಲ್ಲ ಅಂತ ನಮ್ಮ ಈ ಡಾಕ್ಟ್ರುಗಳು ಹೇಳ್ತಾರೆ.
ಹ್ಮ್. ಹ್ಮ್.
ಹ್ಞೂ ಈ ಮಟ್ಟಕ್ಕೆ ನಾವು ಹಿಂಗಾಗದೆ
ಅಂದ್ರೆ ನೀವು ಮೊದ್ಲೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿ ಮಾಡಿದ್ದೀರಾ.
ಮಾಡಿದ ಮಾಡಿದ್ದು ಮಾಡಿದ್ದು ಮಾಡಿದ್ದು
ಇವಾಗ ಅಂದ್ರೆ ನಿಮ್ಗೆ ವಯಸ್ಸಾಗಿರೋದ್ರಿಂದ ಅಷ್ಟು ಅಂದ್ರೆ ನಿಮ್ ಕೆಲ್ಸ ನೀವು ಮಾಡ್ಕೋತೀರಾ ತಾತ ಇವಾಗ?
ನಮ್ಮ ನಮ್ಮ ಕೆಲಸ ನಾವು ನಮ್ಮ ಕೆಲಸ ಏನು, ಅಯ್ಯೋ ಕೈಲಾದಷ್ಟು ಏನೋ ಮಾಡ್ಕೋತೀವಿ.
ಹ್ಮ್.
ಮನೇಲಿ ಇಬ್ಬರು ಅಜ್ಜಿಗಳು ಏನೋ ಮಾಡ್ಕೋತೀವಿ.
ಹ್ಮ್. ಹ್ಮ್.
ಏನೋ ಸರ್ಕಾರ ಅಷ್ಟು ಅಕ್ಕಿ ಅಷ್ಟು ಕಾಸು ಕೊಡುತ್ತೆ, ಅದ್ರಲ್ಲಿ ಮಾತ್ರೆ ತಗೊಳ್ಳೋದು, ಉಪ್ಪು ಮೆಣಸು ತಗೊಳ್ಳೋದು, ಹೆಂಗೋ ಜೀವನ ಮಾಡ್ತಾಯಿವಿ.
ಹ್ಮ್. ಹ್ಮ್.
ಇನ್ನೇನು ನಾವು ಬಡವರೇ, ಕೂಲಿ ಬಡವರೇ, ಇನ್ನೇನು ನಮ್ಮ ಹತ್ರ ಏನೂ ಇಲ್ಲ.
ಹ್ಮ್.
ಈಗ ಜಾಸ್ತಿ ದುಡ್ಡು ಖರ್ಚು ಮಾಡಿ ನಾವೇನಾದ್ರು ಒಂದು ಮೆಡಿಸಿನ್ ತಗೋಬೇಕು, ಇಂಜೆಕ್ಷನ್ ತಗೋಬೇಕು, ಇನ್ನೂ ಒಳ್ಳೆ ಆಸ್ಪತ್ರೆಗೆ ಹೋಗ್ಬೇಕು ಅಂದರೆ ನಮ್ಮ ತಮ್ಮ ಶಕ್ತಿ ಇಲ್ಲ.
ಹ್ಮ್. ಹ್ಮ್.
ಇದ್ರೇ ಇರೋ ಸತ್ತರೆ ಸಾಯಂ. ಹಿಂಗೆ ಅಕ್ಕಪಕ್ಕ ನಮ್ಮ ಕೋಟೆ ಅಲ್ಲಿ ಇಲ್ಲಿ ಮಾದಾಪುರ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗೋದು. ಅವರು ಈ ಮೂಳೆ ಸಮದೋಗದೆ, ಈ ಅದು ಹಂಗಾಗದ, ಅದು ಹಿಂಗಾಗದ ಅಂತ ಹೇಳೋದು, ಮೆಡಿಕಲ್ಗೆ ಬರೆಯೋದು, ಇದ್ದರೆ ಅವರು ಓಸಿ ಕೊಡೋದು, ಹಿಂಗೆ ಮಾಡ್ಕೊಂಡು ಕೊಡ್ತಾರೆ. ಮಾತ್ರೆಗಳು ಇಂಜೆಕ್ಷನ್ ಕೊಡ್ತಾರೆ, ಕಳಿಸ್ತಾರೆ. ಇಷ್ಟಾಗದೆ. ಇನ್ನು ಒಳ್ಳೊಳ್ಳೆ ಜಾಗಕ್ಕೆ ಹೋಗಿ ಮಾಡಿಸ್ಕೋಬೇಕು ಅಂದರೆ ನಮ್ಮಿಂದ ಶಕ್ತಿ ಇಲ್ಲ, ಕಾಸಿಲ್ಲ. ಈ ಮಟ್ಟಕ್ಕೆ ಇವಿ.
ಹ್ಮ್ ಹ್ಮ್ ತಾತ, ಹಾಗೇನೆ ನಿಮ್ ಮನೇಲಿ ನಿಮ್ನ ಯಾವ ರೀತಿ ನೋಡ್ಕೋತಾರೆ?
ಹ್ಞೂ ಇನ್ನೂ ನೋವುಗಳವೆ. ಅಜ್ಜಿ ಹ್ಞೂ ಮಾಮೂಲಿ ಇರೋದು ಏನು ನಮ್ಮದೇ ಗಂಜಿ ಕಾಯಿಸ್ತಾರೆ, ಅವರು ಕುಡಿತಾರೆ, ನಾವು ಕುಡಿತೀವಿ.
ಹ್ಮ್ ಅಜ್ಜಿ. ಹ್ಮ್
ಹ್ಞೂ ಅವರು ಕುಡಿತಾರೆ, ನಾವು ಕುಡಿತೀವಿ. ಇಬ್ರು ಹೆಣ್ಮಕ್ಳವ್ರೆ, ಹೊರಗಡೆ ಮಾಡಿಬಿಟ್ಟು ನಾವು ಬಡವ್ರ ಮನೆ ಕೊಟ್ಟಿವಿ.
ಹ್ಮ್
ಅವ್ರು ಬದುಕೋದು ಅವ್ರ ಕಷ್ಟ, ನಮ್ಮನ್ನೇ ನೋಡೋ ಮಟ್ಟದಲ್ಲಿ ಹೆಣ್ಮಕ್ಳ ಅವ್ರವ್ರ ಜೀವನ ಮಾಡೋದು ಅವ್ರ ಕಷ್ಟ ಪಾಪ.
ಹ್ಮ್
ಬಡವ್ರ ಮನೆ ಮಾಡಿಬಿಟ್ಟಿವಿ. ಹ್ಞೂ ನೀವು ಈ ಮಟ್ಟಕ್ಕೆ
ಅದೇ, ನೀವು ಅಜ್ಜಿ ತಾತ ಇಬ್ರೇ ಇರೋದ್ರಿಂದ ನೀವು ಇರೋದ್ರಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀರ.
ಇಬ್ಬರೇ ಇರೋದು. ಸೊಸೆ ಅವರ ಸೊಸೆ ಸೊಸೆ ಅವ ಮೈಸೂರಲ್ಲವಳೆ, ಅದೇನೋ ಮಾಡ್ಕೊಂಡು ಮಗನ ಓದಿಸ್ಕೊಂಡು ಅವಳು ಬರ್ತಾಳೆ ಹೋಯ್ತಾಳೆ.
ಹ್ಮ್
ಹಬ್ಬ ಮಗ ಮಗ ತೀರ್ಕೊಂಡು ಈಗ ಹದಿಮೂರು ವರ್ಷ, ಈ ಬರೋ ಜನವರಿ ಇಪ್ಪತ್ತಕ್ಕೆ ಹದಿಮೂರು ವರ್ಷ.
ಹ್ಮ್ ಇವಾಗ ನಿಮ್ ಜಮೀನಲ್ಲಿ ಇವಾಗ ನೀವೇ ನೋಡ್ಕೋತಿದ್ದೀರಾ, ಬೇರೆ ಯಾರಿಗಾದ್ರೂ ಕೊಟ್ಟಿದ್ದೀರಾ ತಾತ?
ಜಮೀನೇನಿಲ್ಲ, ಅರ್ಧ ಎಕರೆ ಗದ್ದೆ ಅರ್ಧ ಎಕರೆ ಗದ್ದೆ ಅದೇ.
ಅದೇ ಗದ್ದೆ ಗದ್ದೆ.
ಅದನ್ನು ನಾವು ಪಕ್ಕದ ಮನೆಯವರು ವಾರ ಕೊಟ್ಬಿಟ್ಟು ಆ ಗದ್ದೆಗೆ ಹೋಗಿ ನಾನು ಎರಡು ವರ್ಷ ಆಯಿತು.
ಹ್ಮ್ ಹ್ಮ್
ನನ್ನ ಗದ್ದೆ ಎಲ್ಲದಂತೆ ನೋಡೇ ಇಲ್ಲ, ಹೋಗಿ ಹೋಗೋಕೆ ಆಯ್ತಾ ಇಲ್ವಲ್ಲ, ಆರೋಗ್ಯ ಸರಿ ಇಲ್ಲ, ಹೋಗೋಕ್ಕಾಗಲ್ಲ.
ಹ್ಮ್
ಯಾರು ಏನು ಅಪ್ಪಿ ತಪ್ಪಿ ಒಂದು ಕ್ವಾಟೆಗೆ ಹೋಗ್ಬೇಕು ಅಂದರೆ ಯಾರನ್ನಾರು ಒಬ್ಬರನ್ನ ಜೊತೇಲಿ ಕರ್ಕೊಂಡು ಕ್ವಾಟೆಗೆ ಹೋಗ್ಬೇಕು. ಅದೇನಾರು ನನ್ನ ಕೆಲಸ ಇದ್ರೆ ಮುಗಿಸ್ಕೊಂಡು ಮನೆಗೆ ಬರಬೇಕು.
ಹ್ಮ್
ಜೊತೆಲಂತೂ ಒಂದು ಆಳು ಇದ್ದೇ ಇರ್ಬೇಕು ನನಗೆ. ಈ ಮಟ್ಟಕ್ಕೆ ಆ ಮುದ್ಕಮ್ಮನಿಗೂ ಅವಳದು ಆರೋಗ್ಯ ಸರಿ ಇಲ್ಲ, ಅವಳದು ಪೇಷಂಟು, ನಾನು ಇಬ್ಬರು ಪೇಷಂಟ್ ನಮ್ಮ ಮನೇಲಿ.
ಹ್ಮ್
ಆ ಗಂಜಿ ಕಾಯಿಸಿ ಕುಡಿಬೇಕಾದ್ರೂ ಇಬ್ಬರು ಕಚ್ಚಾಡ್ಕೊಂಡು ಕಾಯ್ಸ್ಕೊಂಡು ಕುಡಿಯೋದು.
ಹ್ಮ್
ಹ್ಞೂ ನನ್ನ ಕೈಲಾಗಲ್ಲ, ನನ್ನ ಕೈಲಾಗಲ್ಲ, ಇಬ್ಬರು ನನ್ನ ಕೈಲಾಗಲ್ಲ, ನನ್ನ ಕೈಲಾಗಲ್ಲ, ಇಬ್ಬರು ಕಚ್ಚಾಡ್ಕೊತೀವಿ. ಹೆಂಗಪ್ಪ ಬಟ್ಟಿಗೆ ಬೇಯಿಸ್ಕೊಂಡು ತಿಂತಾಯಿವಿ ಅಂದರೆ ಹೆಂಗಪ್ಪ ಮಾಡಿಕೊಡ್ತಾ ಅದು.
ತಾತ, ಇವಾಗ ನೀವ್ ಹೇಳ್ತಾ ಇದ್ರಿ ಆಗ ನಮ್ಗೆ ಏನ್ ತಿಂದ್ರುನು ಸತ್ವಯುತ ಆಹಾರ ಇತ್ತು, ರುಚಿಯಾಗಿತ್ತು, ಈಗ ಏನ್ ತಿಂದ್ರು ರುಚಿ ಇಲ್ಲ ಅಂತ ಹೇಳ್ತೀರಾ.
ಅಯ್ಯೋ ಅಯ್ಯೋ, ಅಮೃತ ಅಮೃತ.
ಆಗಿನ ಜೀವನ ಶೈಲಿಗೂ ಈಗಿನ ಜೀವನ ಶೈಲಿಗೂ ಏನ್ ವ್ಯತ್ಯಾಸ ಇದೆ ಅಂತ ಹೇಳ್ತೀರಾ?
ಅದೇ ನಾನು ಈಗ ಹೇಳಿದ್ನಲ್ಲ, ಆಗ ಬೇವಿನ ಮೇಲೆ ಸೊಪ್ಪು ತಿಂದರೂ ನಮ್ಮ ಅಮೃತ, ನಮ್ಗೆ ಯಾವ ಕಾಯಿಲೆ ಅನ್ನೋದೇ ಗೊತ್ತಿರಲಿಲ್ಲ.
ಹ್ಮ್
ಈಗ ಏನೇ ತಿಂದರೂ ಅದು ನಮ್ಮ ಶರೀರಕ್ಕೆ ಹಿಡಿಸ್ತಾ ಇಲ್ಲ.
ಹ್ಮ್
ಇನ್ನು ಕುಗ್ಗೋದು ಹೊರತು ಮುಂದಕ್ಕೆ ಬರ್ತಾ ಇಲ್ಲ.
ಹ್ಮ್
ಆಗ ಈಗ ನಾವು ಈ ಈ ವಯಸ್ಸಲ್ಲಿ ಹಿಂಗಾಯ್ತೀವಲ್ಲ, ಇದೇ ಆಹಾರ ನಾವು ತಿನ್ನೋ ಆಹಾರ ತಾನೇ ನಮ್ಮ ಮಕ್ಕಳು ತಿನ್ನೋದು.
ಹೌದು.
ಆ ನಮ್ಮ ನಮ್ಮ ಆದಂಗೆ ಕುಗ್ಗೋದಂಗೆ ಮಕ್ ಮುಂದೆ ಬೆಳೆ ಮಕ್ಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನೋ ಮಾಡೋದು ಭಗವಂತ ಅಂತ ಪ್ರಾರ್ಥನೆ ಮಾಡ್ತೀವಿ, ಭಗವಂತ ಪ್ರಾರ್ಥನೆ ಮಾಡ್ತೀವಿ.
ಹ್ಮ್
ಇದಕ್ಕೇನು ಮಾಡೋದು, ಆಹಾರದಲ್ಲಿ ಹಿಂಗೆಲ್ಲ ಆಗೋಯ್ತಲ್ಲ ಎಡವಟ್ಟು, ತಿನ್ನೋ ಆಹಾರದಲ್ಲಿ ಕುಡಿಯೋ ನೀರು ಸರಿ ಇಲ್ಲ, ತಿನ್ನೋ ಆಹಾರಗಳು ಸರಿ ಇಲ್ಲ, ಬೇಯಿಸ್ತಿರೋ ಪದಾರ್ಥಗಳು ಸರಿ ಇಲ್ಲ, ಎಲ್ಲ ಸ್ಟೀಲ್ ಪಾತ್ರೆ ಅಲಮಿನ್ ಪಾತ್ರೆಯಲ್ಲಿ ಬೇಯಿಸೋದು, ಗ್ಯಾಸ್ ಬೇರೆ ಬಂದ್ಬಿಡ್ತು, ಗ್ಯಾಸ್ ಬಂದ್ಬಿಡ್ತು, ಅದರಲ್ಲಿ ಬೇಯಿಸ್ತಾರೆ, ಒಂದೂ ಹಿಡಿಸ್ತಾ ಇಲ್ಲ.
ಹ್ಮ್ ಹೌದು. ಈಗ ಇದಾಗ್ತಾರೆ ಗೊಬ್ಬರಗಳು. ಹ್ಮ್
ಹಿಂಗಾಗಿ ಇನ್ನು ಮುಂದೆ ಬೆಳೆ ಮಕ್ಕಳು ಏನಾಯ್ತಾರೆ ಅನ್ನೋದು ಭಗವಂತೇ ಕಾಪಾಡಬೇಕು. ನಮಗೆ ಶರೀರ ಇಪ್ಪತ್ತು ವರ್ಷದಿಂದ ಈಚೆಗೆ ಕುಗ್ಬಿಡ್ತು, ಇನ್ನು ಮುಂದೆ ಬೆಳೆ ಮಕ್ಕಳಿಗೆ ಈ ಆಹಾರದಲ್ಲಿ ಏನಾಯ್ತಾರಪ್ಪ ಅಂತ ಭಗವಂತಗೆ ಪ್ರಾರ್ಥನೆ ಮಾಡ್ತೇವೆ.
ಹ್ಮ್ ಹ್ಮ್
ಹ್ಞೂ ಏನಾದ್ದೋ ಕಾಣಿ ಭಗವಂತ.
ಬಹಳ ಸಂತೋಷ ತಾತ, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಅನುಭವನ ಹಂಚ್ಕೊಂಡಿದ್ದೀರಾ.
ಹ್ಞೂ
ಹಾಗೆ ಈಗ ನೀವು ವೃದ್ಧಾಪ್ಯದಲ್ಲಿ ಸ್ವಾಸ್ಥ್ಯ ಜೀವನನ ನಡೆಸ್ತಾ ಇದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಹಾಗೇನೆ ಈಗ ನಮ್ಮ Janadhwani ಕೇಳುಗರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಏನು ಹೇಳೋದಕ್ಕಂತಂದರೆ, ಈಗ ನಾವು ತಿನ್ನೋದ್ರಲ್ಲಿ ಏನೂ ಸತ್ವ ಇಲ್ಲ, ಆಯಿತಾ? ನೀರು ಕೊಳಚೆ ನೀರು, ಇದಕ್ಕೆಲ್ಲ ನಾವು ಏನು ಮಾಡ್ಕೋಬೇಕು ಅಂತಂದರೆ, ಮಾಡೋ ಕ್ರಮ ಎಲ್ಲ ನಮ್ಮ ಕೈಲೇ ಅದೆ.
ಹ್ಮ್
ಮಾಡೋ ಕ್ರಮ ಎಲ್ಲ ನಮ್ಮ ಕೈಲೇ ಅದೆ. ಯಾರು ನಮ್ಮ ಕೈಲಿ ಅಂದರೆ ನಾವು ಒಂದು ಮನೆಯವರಲ್ಲ, ಇಡೀ ಗ್ರಾಮನೇ ಸೇರ್ಕೋಬೇಕು. ಇಡೀ ಗ್ರಾಮನೇ ಸೇರ್ಕೊಂಡು ಇದಕ್ಕೆ ಏನು ಮಾಡಬೇಕು, ಏನು ಪರಿಹಾರ ಕಂಡುಹಿಡಿಬೇಕು, ಕಂಡುಹಿಡಿದು ಇದಕ್ಕೂ ನಮಗೆ ಬೊಗ್ಲಿಲ್ಲ ಅಂದದಕ್ಕೆ ಸರ್ಕಾರ ಅದೇ, ಸರ್ಕಾರಕ್ಕೂ ಒಂದು ಆದೇಶ ಕೊಡವ, ನಮ್ಮ ಕಷ್ಟನ ಹಂಚ್ಕೊಳ್ಳವ, ಅವರು ಏನು ಬೇಕು ಸ ನಮಗೊಂದು ಎಲ್ಪ್ ಮಾಡ್ತದೆ ಸರ್ಕಾರ ಅಂಥೇಳಿ ನಾವು ಗ್ರಾಮದವ್ರು ಕುಂತು ಮಾತಾಡ್ಕೊಂಡು ಫಸ್ಟು ಮಟ್ಗೇರಿ, ನಮ್ಮ ಮಟ್ಗೇರಿ ಶುದ್ಧ ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ಅದಕ್ಕೆ ಮಟ್ಗೇರಿಗೆ ಸೇರಿದಂಥ ಐರ್ಗ ಪಂಚಾಯತಿ ಗ್ರಾಮ ಅದೇ, ಫಸ್ಟು ಗ್ರಾಮ ಪಂಚಾಯತಿ, ಅದಾದಮೇಲೆ ಇನ್ನು ಮುಂದಕ್ಕೆ ನಮ್ಮ ಕೋಟೆ ತಾಲೂಕು ಪಂಚಾಯತಿ ಇದೆ, ಜಿಲ್ಲಾ ಪಂಚಾಯತಿ ಇದೆ, ಇಷ್ಟಕ್ಕೆಲ್ಲ ಮುಂದೆ ಮುಂದಕ್ಕೆ ಹಂತ ಹಂತವಾಗಿ ಹೋಯ್ತಾ ಇರ್ತದೆ.
ಹ್ಮ್
ಅದಕ್ಕೆ ಫಸ್ಟು ನಮ್ಮ ಮನೆ ಶುದ್ಧ ಮಾಡ್ಕೋಬೇಕು. ನಮ್ಮ ಮನೆ ಅಂದರೆ ನಮ್ಮ ಮಟ್ಗೇರಿ, ಫಸ್ಟು ನಮ್ಮ ಮಟ್ಗೇರಿ ಗ್ರಾಮದವರೆಲ್ಲ ಎಲ್ಲ ಕ್ಯಾಸ್ಟ್ನವರು ಸೇರ್ಕೊಂಡು ಅಂತ ಇದಕ್ಕೇನು ಮಾಡಬೇಕು, ಮುಂದಕ್ಕೆ ಹೆಂಗೆ ಮಾಡಬೇಕು, ಏನು ಮಾಡಬೇಕು, ಈ ನೀರಿಗೆ ಹೆಂಗೆ ಮಾಡಬೇಕು, ಮುಂದೆ ಜೀವನಕ್ಕೆ ಹೆಂಗೆ ಮಾಡಬೇಕು, ಇದಕ್ಕೆ ಏನು ಯಾವ ಥರದಲ್ಲಿ ನಾವು ಹೋಗಬೇಕು ಅನ್ನೋದನ್ನ ನಾವು ಎಲ್ಲ ಒಂದು ಮೀಟಿಂಗ್ ಮಾಡಿ ಪಾಸ್ ಮಾಡಿ ಇದಕ್ಕೆ ಯಾವ ಥರ ಪರಿಹಾರ ಕಂಡುಹಿಡಿಬೇಕು ಅನ್ನೋದಕ್ಕೆ ನಾವು ಎಲ್ಲ ಪಾಸ್ ಮಾಡಿ ಸರ್ಕಾರಕ್ಕೊಂದು ಆದೇಶ ಕೊಟ್ಟರೆ ಆ ಸರ್ಕಾರ ನಮ್ಗೆ ಏನು ಮಾಡುತ್ತೆ ಅನ್ನೋದನ್ನ ನಾವು ಕಂಡುಹಿಡಿಬೇಕು ಅಂತ ನಾವು ಗ್ರಾಮದವರೇ ಕುಂತು ಮಾತಾಡ್ಕೋಬೇಕು, ಇದು ಮೀಟಿಂಗ್ ಮಾಡಬೇಕು.
ಹ್ಮ್ ಹ್ಮ್ ನೀವೇ ನೀವು ಗ್ರಾಮ ಸ್ವಚ್ಛವಾಗಿದ್ರೆ ನಾವು ಸಹ ಸ್ವಚ್ಛವಾಗಿರ್ತೀವಿ, ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಸ್ವಚ್ಛವಾಗಿ ಇದ್ದಂಗೆ ಫಸ್ಟು ಗ್ರಾಮ ಪಂಚಾಯಿತಿ ಹ್ಞೂ ಹ್ಞೂ
ಹಾಗೇನೆ ಸರ್ಕಾರದಿಂದ ಸಿಗೋ ಸೇವಾ ಸೌಲಭ್ಯಗಳನ್ನ ಬಳಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ.
ಬಳಸ್ಕೋಬಹುದು
ತುಂಬಾ ಧನ್ಯವಾದಗಳು ತಾತ, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಅನುಭವನ ಹಂಚ್ಕೊಂಡಿದ್ದೀರಾ, ಅದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಹ್ಞೂ ಹ್ಞೂ ನಿಮ್ಮ ನಿಮಗೆ ಒಳ್ಳೆಯದಾಗಲಿ ಕಣವ್ವ.
ಹ್ಮ್ ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಮುಸ್ಸಂಜೆ ಕಾರ್ಯಕ್ರಮದಲ್ಲಿ ಹೈರಿಗೆ ಗ್ರಾಮ ಪಂಚಾಯಿತಿಯ H Matakere ಗ್ರಾಮದ ಶ್ರೀಯುತ ಬಸವನಾಯಕರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು.
ಹ್ಞೂ.
ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮುಸ್ಸಂಜೆ ಕಾರ್ಯಕ್ರಮದಲ್ಲಿ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.